ರಾಹುಲ್ ಗಾಂಧಿ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ದೇಶದಲ್ಲಿ ಮೋದಿ ವಿರೋಧಿ ಎಲ್ಲ ಹೆಚ್ಚಾಗಿದೆ, ಸಂಸತ್ನಲ್ಲಿ ಆದ ಘಟನೆ ನಡೆಯೋದಕ್ಕೆ ನಿರುದ್ಯೋಗಿನೇ ಕಾರಣ ಅಂತ ಹೇಳ್ತಾರೆ ಸರ್. ನಿರುದ್ಯೋಗದ ಸಮಸ್ಯೆ ಅಂತ.
ನೋಡಿ, ನಾನು ಒಂದು ರಾಹುಲ್ ಗಾಂಧಿ ಅವರಿಗೆ ಒಂದು ಪ್ರಶ್ನೆ ಕೇಳಲಿಕ್ಕೆ ನಾನು ಬಯಸ್ತೇನೆ ಕಾಂಗ್ರೆಸ್ ಪಾರ್ಟಿಗೆ. ಮೊದಲನೇದು, ನಿರುದ್ಯೋಗ ಎಷ್ಟು ಜಾಸ್ತಿ ಆಗಿದೆ ಎಷ್ಟಿಲ್ಲ ಇದರ ಚರ್ಚೆ ನಾವು ಬೇರೆ ಮಾಡೋಣ. EPFOದಲ್ಲಿ ಹೈಯೆಸ್ಟ್ ರಿಜಿಸ್ಟ್ರೇಷನ್ ಆಗಿದೆ. ಇದರ ಅರ್ಥ ಎಂಪ್ಲಾಯ್ಮೆಂಟ್ ಪ್ರಾವಿಡೆಂಟ್ ಫಂಡ್ ಆರ್ಗನೈಸೇಷನ್ದಲ್ಲಿ ಹೈಯೆಸ್ಟ್ ರಿಜಿಸ್ಟ್ರೇಷನ್ ಇತ್ತೀಚಿನ ದಿವಸಗಳಲ್ಲಿ ಆಗಿದೆ, ಹೈಯೆಸ್ಟ್, ಎವರ್ ಹೈಯೆಸ್ಟ್. ಸೊ ಹಾಗಾಗಿ ಅದರದ್ದೊಂದು ಚರ್ಚೆ ಪಕ್ಕಕ್ಕೆ ಇಡೋಣ. ಅಕಸ್ಮಾತ್ ನಾನು ನಿರುದ್ಯೋಗಿ ಇದ್ದೇನೆ, ಅದಕ್ಕೆ ನಾನು ಯಾರನ್ನೋ ಹೋಗಿ ಮರ್ಡರ್ ಮಾಡ್ತೇನೆ, ಯಾವುದೋ MPನ ಹೋಗಿ ರಸ್ತೆಯಲ್ಲಿ MLAನೋ, ಕರ್ನಾಟಕದಲ್ಲಿ ನಿರುದ್ಯೋಗಿ ಇಲ್ವಾ? ಛತ್ತೀಸ್ಗಢದಲ್ಲಿ 5 ವರ್ಷದಿಂದ ರಾಜ್ಯ ಇತ್ತು, ನಿರುದ್ಯೋಗಿ ಅಲ್ವಾ? ಹಿಮಾಚಲ್ ಪ್ರದೇಶದಲ್ಲಿ ನಿರುದ್ಯೋಗ ಅಲ್ವಾ? ಅಂದರೆ ಎಲ್ಲಿ ನಿರುದ್ಯೋಗ ಇದೆ ಅಲ್ಲಿ ದೇಶದ ವಿರೋಧಿಯಾದಂಥ ದೇಶದ್ರೋಹಿ ಟೆರರಿಸ್ಟ್ಗಳ ಜೊತೆ ಲಿಂಕ್ ಇಟ್ಕೊಳ್ಳುವಂಥ ಸಂಘಟನೆ, ಇದನ್ನು ಮಾಡೋದಕ್ಕೆ ರಾಹುಲ್ ಗಾಂಧಿ ನಿಮ್ಮ ಬೆಂಬಲ ಇದೆಯಾ? ಯಾವ ಕಾರಣಕ್ಕೂ ಸಹಿತ ಮರ್ಡರ್ ಮಾಡಿದವನಿಗೂ ಸಹಿತ ಅವನಿಗೆ ಅವನದೇ ಆದಂಥ ಒಂದು ಲಾಜಿಕ್ ಇರುತ್ತೆ, ಅವನದೇ ಆದಂಥ ಅದನ್ನು ಕೋರ್ಟು ಸಮಾಜ ಒಪ್ತದ. ರಾಹುಲ್ ಗಾಂಧಿ ಎಷ್ಟು ಚೈಲ್ಡಿಶ್ ಆಗಿ ಮಾತನಾಡ್ತಾ ಇದ್ದೀರಿ ನೀವು. ಅಥವಾ ನೀವು ಮೋದಿ ಅವ್ರನ್ನ ವಿರೋಧ ಮಾಡುವಂಥ ಬರಲಿ ರಾಷ್ಟ್ರದ್ರೋಹಿಗಳ ಜೊತೆಗೆ ನಿಮ್ಮ ಒಂದು ಸಮರ್ಥನೆನಾ ನಿಮ್ದು? ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು ಇದರ ಬಗ್ಗೆ ಸ್ಪಷ್ಟನೆಯನ್ನು ಕೊಡ್ಬೇಕು, ಸೋನಿಯಾ ಗಾಂಧಿ ಸ್ಪಷ್ಟನೆಯನ್ನು ಕೊಡ್ಬೇಕು. ಹಂಗಂದ್ರೆ ರಾಹುಲ್ ಗಾಂಧಿಯನ್ನ ಕೇಳುವಂಥ ಪ್ರಶ್ನೆ ಅಂತೂ ಇಲ್ಲವೇ ಇಲ್ಲ. ಇಂಥ ಇಮ್ಮೆಚ್ಯೂರ್ಡ್ ಸ್ಟೇಟ್ಮೆಂಟ್ ಇದೆ. ಅಂದ್ರೆ ಮೊದಲನೇದು ನಿರುದ್ಯೋಗ ಆಗಿದೆ ಇಲ್ಲ, ಅದೊಂದು ಪ್ರತ್ಯೇಕವಾದಂಥ ಚರ್ಚೆ ಮಾಡ್ಲಿಕ್ಕೆ, ಆ ಚರ್ಚೆಗೆ ಉತ್ತರ ಕೊಡ್ಲಿಕ್ಕೆ ತಯಾರಿದ್ದೀವಿ ನಾವು. ಜಗತ್ತಿನಲ್ಲೇ ಅತ್ಯಂತ ವೇಗವಾಗಿ ಬೆಳೀತಾರೆ ಆರ್ಥಿಕತೆ, ಅಷ್ಟು ಪ್ರಮಾಣದಲ್ಲಿ ಉದ್ಯೋಗ ಕ್ರಿಯೇಟ್ ಆಗಲಾರ್ದೆ ಆರ್ಥಿಕತೆ ಬೆಳೀತದ. ಆದರೆ ನೀವು ಹೇಳ್ತಾ ಇರುವಂಥದ್ದೇನು ಅಂದರೆ, ಯಾರೋ ಒಬ್ಬನ ನಾಳೆ ಮರ್ಡರ್ ಮಾಡಿದ್ರು, ಯಾರೋ ಒಬ್ಬರನ್ನ ಇನ್ನೊಬ್ಬರನ್ನ ರೇಪ್ ಮಾಡಿದ್ರು ಅಂತಂದ್ರೆ, ಇಲ್ಲ ಅವನಿಗೆ ಕೆಲಸ ಸಿಕ್ಕಿರಲಿಲ್ಲ ಅದಕ್ಕೆ ಅವನು ಮಾಡಿದ ಅಂತಂದ್ರೆ ಇದಕ್ಕೇನಾದರೂ ಸಮರ್ಥನೆ ಇದೆ ಇದಕ್ಕೆ? ಅಂದ್ರೆ ಸಮಾಜವನ್ನ ನೀವು ಯಾವ ದಿಕ್ಕಿನತ್ತ ತೆಗೆದುಕೊಂಡು ಹೋಗ್ಬೇಕಂತ ಮಾಡಿದಿರಿ? ಈ ರೀತಿಯ ಒಂದು ಘಟನೆಗಳನ್ನ ಈ ರೀತಿ ಸಮರ್ಥಿಸುವಂಥದ್ದು ಒಂದು ರೀತಿಯಲ್ಲಿ ದೇಶಕ್ಕೆ ಮಾಡುವಂಥ ಪರಮ ಅನ್ಯಾಯ ಇದು. ರಾಹುಲ್ ಗಾಂಧಿಯವರಿಗೆ ಬದಲಿಗೆ ನಾನು ಖರ್ಗೆ ಅವರಿಗೆ ಕೇಳ್ತೇನೆ. ಮತ್ತು ಮೋದಿ ಜನಪ್ರಿಯತೆ ಏನಂತ ನೋಡಿದ್ದಾರೆ, ನಿಮ್ಮ ಜನಪ್ರಿಯತೆ ಅಂತಲೂ ನೋಡಿದ್ದಾರೆ. ನೀವು ಸುದೈವದಿಂದ, ಕಾಂಗ್ರೆಸ್ಸಿನ ಸುದೈವದಿಂದ ತೆಲಂಗಾಣದಲ್ಲಿ ರಾಹುಲ್ ಗಾಂಧಿ ಜಾಸ್ತಿ ಪ್ರಚಾರ ಮಾಡಲಿಲ್ಲ. ನನಗೆ ಅದೇ ಬಹಳ ಬೇಜಾರಾಗಿದ್ದು. ಅವರೇನಾದರೂ ಚೆನ್ನಾಗಿ ಸ್ವಲ್ಪ ಓಡಾಡಿದ್ರೆ ತೆಲಂಗಾಣದಲ್ಲಿ ಸೋಲ್ತಾ ಇದ್ರು ಅವರು. ಒಂದು 11 ಸೀಟು ಜಾಸ್ತಿ ಬಂದಿದ್ದ ಅವರಿಗೆ, ಅಲ್ಲಿ 60 ಸೀಟು ಬೇಕು, 9 ಸೀಟು, 69 ಸೀಟ್ ಬಂದಿದೆ. ಇನ್ನೊಂದು 10-12 ಗ್ಯಾರಂಟಿ ಸೋಲ್ತಿದ್ರು. ರಾಹುಲ್ ಗಾಂಧಿ ಚೆನ್ನಾಗಿ ಪ್ರಚಾರ ಮಾಡಿದ್ರೆ, ಎಲ್ಲ ಕಡೆ ಹೋಗಿದ್ರೆ.
ಮೋದಿ ಜನಪ್ರಿಯತೆ ಕಾರಣದಿಂದಾಗಿ ಇಷ್ಟು ಸ್ಥಾನಗಳನ್ನು ಗೆದ್ದಿದ್ದೇವೆ. ಬರ್ತಾ ಇರುವಂತಹ ಎಲ್ಲಾ ಸರ್ವೆಗಳು 330ಕ್ಕೂ ಹೆಚ್ಚು ಸೀಟ್ಗಳು ಭಾರತೀಯ ಜನತಾ ಪಾರ್ಟಿ ಬರುವ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಗೆಲ್ತದೆ ಅಂತ ಹೇಳ್ತದೆ. ರಾಹುಲ್ ಗಾಂಧಿ ಅವರಿಗೆ ಒಂಥರ ಇಮ್ಮೆಚುರಿಟಿ, ಅವರನ್ನ ನೋಡಿ ಉಳಿದವರು ಏನೇ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.